ಕರ್ನಾಟಕ ಕ್ರಾಂತಿರಂಗ ಸಾಲ್ಕೋಡ್ ಘಟಕ ಹಾಗೂ ಗ್ರಾಮಸ್ಥರ ಆಶ್ರಯದಲ್ಲಿ ಅದ್ದೂರಿಯಾಗಿ ನಡೆದ ಏಳನೇ ವರ್ಷದ ಕನ್ನಡ ಹಬ್ಬವನ್ನು ಜೆಡಿಎಸ್ ಮುಖಂಡ ಸೂರಜ್ ಸೋನಿ ಉದ್ಘಾಟಿಸಿದರು ಹೊನ್ನಾವರ ತಾಲೂಕಿನ ದರ್ಬೆಜಡ್ಡಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಈ ಕನ್ನಡ ಹಬ್ಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಜೆಡಿಎಸ್ ಮುಖಂಡ ಸೂರಜ್ ಸೋನಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು ವೇದಿಕೆಯಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಾಧಕರಿಗೆ ಸನ್ಮಾನ ಮಾಡಲಾಯಿತು ಬಳಿಕ ಮಾತನಾಡಿದ ನಾಯಕ್ ಸೋನಿ ಈ ಕ್ರಾಂತಿರಂಗ ಸಂಘಟನೆ ಸಾಲ್ಕೋಡ್ ವ್ಯಾಪ್ತಿಯ ಎಷ್ಟೋ ಜ್ವಲಂತ ಸಮಸ್ಯೆಗಳಿಗೆ ಸ್ಪಂದಿಸಿ ಬಹಳಷ್ಟು ಜನರ ಬದುಕಿಗೆ ಆಶಾಕಿರಣವಾಗಿದೆ ಇನ್ನು ಈ ಭಾಗದಲ್ಲಿ ಚಿರತೆ ಸೇರಿದಂತೆ ಕಾಡು ಪ್ರಾಣಿಗಳ ಉಪಟಳ ಹೇಳುತ್ತಿರದಾಗಿದೆ ಸರ್ಕಾರ ಇಲ್ಲಿ ಅಭಯಾರಣ್ಯ ಮಾಡಿ ಜನರಿಗೆ ತೊಂದರೆ ಕೊಡುವ ಬದಲು ಆದಾಯ ತರುವಂತ ಪ್ರಾಣಿ ಸಂಗ್ರಹಾಲಯ ಮಾಡುವ ಯೋಜನೆ ರೂಪಿಸಿ ಪ್ರವಾಸೋದ್ಯಮಕ್ಕೆ ಉತ್ತೇಜನ ನೀಡಬೇಕು ಎಂದರು ಈ ಸಂಘಟನೆ ಎಷ್ಟೋ ಜನರಿಗೆ ನಾಶಾಕರಣ ಈ ಸಂಘಟನೆ ಮುಖಾಂತರ ಇಲ್ಲಿ ಸಾಲ್ಕೋಡ ಪಂಚಾಯತ್ ಅಲ್ಲಿ ಆಗುವಂತ ತೊಂದರೆಗಳಿಗೆ ಸ್ಪಂದಿಸಿದೆ ಸಾಲ್ಕೋಳದಲ್ಲಿ ಚಿರತೆ ಬಂದದಂತೆ ಆ ಚಿರತೆ ಇಲ್ಲಿ ತಂದ್ರೆ ಹಾಕುತ್ತೆ ಅದ್ರ ಬದಲು ಇಲ್ಲ ಮುನ್ನೂರ ನಾನೂರು ಎಕರೆ ಫಾರೆಸ್ಟ್ ಐಡೆಂಟಿಫೈ ಮಾಡಿ ಅದಕ್ಕೆ ಸರಿಯಾಗಿ ಮೇರಿ ಹಾಕಿ ಒಂದಿಷ್ಟು ಪ್ರಾಣಿಗಳು ಬಿಟ್ಟು ಅದನ್ನು ನೋಡ್ಕೊಳಕ್ಕೆ ಇಲ್ಲಿಯೇ ಜನ ಕೊಟ್ಟಿದ್ರೆ ಅದೊಂದು ಜನರಿಗೆ ಇನ್ಕಮ್ ಆಗ್ತಿತ್ತು ನಿಮ್ಮ ಅರಣ್ಯ ನಾಶನೂ ಆಗುದಿಲ್ಲಾಗಿತ್ತು ಅರಣ್ಯ ಉಳಿಸ್ಕೊಂಡು ಹೋಗ್ತಿತ್ತು ಅಂತ ನೀವು ಐಡೆಂಟಿಫೈ ಮಾಡಿ ಸಪ್ರೇಟ್ ಮಾಡಿ ಒಂದು ಝೂ ಅಂತ ಮಾಡಿ ಏನಾದ್ರು ಮಾಡಿದ್ರೆ ಟೂರಿಸಂ ಭಾಗನೂ ಹೋಗಿದ್ದು ಅತ್ಯಂತ ಹೆಚ್ಚಿನ ಜನ ಇಲ್ಲಿ ಟೂರಿಸಂ ಬರ್ತಾ ಇದ್ದಾರೆ ಅದೊಂದು ಅದು ಒಂದು ಅವಕಾಶ ಆಗ್ಬಿಟ್ಟಿತ್ತು ನ್ಯಾಷನಲ್ ಪಾರ್ಕ್ ಅದು ಬಿಟ್ಕೊಂಡು ನೀವು ಅಭಯಾರಣ್ಯ ಅಂತ ಮಾಡ್ಬಿಟ್ಟು ಇಡೀ ನಮ್ಮ ಹತ್ತಕ್ಕೆ ಒಕ್ಲೆಕ್ಸ್ ವೋಕ್ಲೆಕ್ಸ್ ಅಂತ ಮಾಡ್ತಾ ಯಾವ ಕಾರಣಕ್ಕೂ ನಾವು ಬಿಡೋದಿಲ್ಲ ನಿಮ್ಗೆ ಒಕ್ಲೆಕ್ಸ್ ಅಂತ ಆ ಮಾತು ನಾನು ಹೇಳಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡಿದ್ದ ನ್ಯಾಯವಾದಿ ವಿಕ್ರಮ್ ನಾಯಕ್ ಮಾತನಾಡಿ ಮಾಲ್ಕಿ ಅಥವಾ ಜಿಪಿಎಸ್ ಜಾಗದಲ್ಲಿ ಕಾಡು ಪ್ರಾಣಿಗಳಿಂದ ಹಾನಿ ಉಂಟಾದರೆ ಅದಕ್ಕೆ ಸರ್ಕಾರ ಪರಿಹಾರ ಕೊಡಬೇಕೆಂಬ ಕಾನೂನಿದೆ ಕ್ರಾಂತಿ ರಂಗದಂತಹ ಸಂಘಟನೆಗಳು ಸರ್ಕಾರದ ವಿರುದ್ಧ ಧ್ವನಿ ಎತ್ತಿ ಶೋಷಿತರ ಪರ ನಿಲ್ಲಬೇಕು ನ್ಯಾಯ ಕೊಡಿಸುವಲ್ಲಿ ನಾನು ಸಹ ನಿಮ್ಮೊಟ್ಟಿಗೆ ಸಹಕರಿಸುತ್ತೇನೆ ಎಂದರು ಇಲ್ಲಿ ಜನಪಿಟ್ಟಿನ ಜನಪಿಟ್ಟಲ್ಲಿ ಜನ ನಿಮ್ ಜೊತೆ ಇದ್ದಾರೆ ಇಷ್ಟೆಲ್ಲ ನೀವು ಕಾರ್ಯಕರ್ತ ನೋಡಿ ಇಷ್ಟೆಲ್ಲ ಸೇರಿದ್ರೆ ಅವರು ನಿಲ್ತ ಅಂದ್ರೆ ಬರೀ ಸಾವಿರ ಆರೋಗ್ಯ ಕೊಟ್ಟು ಅದು ಅದು ಆಗೋದಿಲ್ಲ ಅದು ಬರೀ ಅಷ್ಟೇ ಅದು ಬರೀ ದೇವ ಅಷ್ಟೇ ಕೊಡೋದು ನೀವು ಹೋರಾಟ ಮಾಡ್ಬೇಕು ಹೋರಾಟ ಮಾಡ್ತೀರಿ ನಾವು ಹೋರಾಟ ಮಾಡ್ಬೇಕು ಅಂತ ಹೇಳಿದ್ರೆ ಪ್ರತಿಭಟನೆ ಮಾಡಬೇಕು ಕಾನೂನು ಅನ್ಯಾಯ ಪ್ರತಿಭಟನೆ ಮಾಡಬೇಕು ರಾಜಕಾರಣ ರಾಜಕೀಯ ಸವಾಲಿ ಮಾಡ್ನೋವಲ್ಲ ನಾನೊಂದು ವಕೀಲ ನನ್ನ ಕೆಲಸ ಅಂತ ಹೇಳಿದ್ರೆ ಇನ್ನು ಉದ್ಯಮಿ ಸಂದೀಪ್ ಪೂಜಾರಿ ಮಾತನಾಡಿ ಸರ್ಕಾರಿ ಕನ್ನಡ ಶಾಲೆಗಳನ್ನು ಉಳಿಸುವ ಅಭಿಯಾನದಲ್ಲಿ ನನ್ನೊಂದಿಗೆ ಎಲ್ಲರೂ ಕೈಜೋಡಿಸಿ ಎಂದರು ಹೊಸಕುಳಿ ಗ್ರಾಮ ಪಂಚಾಯತ್ ಸದಸ್ಯ ಎಚ್ಆರ್ ಗಣೇಶ್ ಮಾತನಾಡಿ ಜಡ್ಡಿ ಭಾಗದಲ್ಲಿ ಮೊಬೈಲ್ ನೆಟ್ವರ್ಕ್ ಇಲ್ಲದಿರುವ ವಿಚಾರವನ್ನು ಸಂಸದರ ಗಮನಕ್ಕೆ ತಂದು ಆದಷ್ಟುಬೇಗ ಬಿಎಸ್ಎನ್ಎಲ್ ಟವರ್ ಮಂಜೂರು ಮಾಡಲು ಪ್ರಯತ್ನಿಸುತ್ತೇನೆ ಎಂದರು ಇನ್ನು ವೇದಿಕೆಯಲ್ಲಿ ಕರ್ನಾಟಕ ಕ್ರಾಂತಿರಂಗದ ರಂಗದ ಮಂಗಲದಾಸ್ ನಾಯ್ಕ್ ಕಡ್ಲೆ ಗ್ರಾಮ ಪಂಚಾಯತ್ ಸದಸ್ಯ ಗೋವಿಂದ ಸರ್ಕಾರಿ ವೈದ್ಯ ಪ್ರವೀಣ್ ಹೆಗಡೆ ಮುಂತಾದವರು ಉಪಸ್ಥಿತರಿದ್ದರು ಮುಗ್ವಾ ಗ್ರಾಮ ಪಂಚಾಯತ್ ಅಧ್ಯಕ್ಷ ಐವಿ ನಾಯ್ಕ ಸಭೆಯ ಅಧ್ಯಕ್ಷತೆ ವಹಿಸಿದರು ಕಾರ್ಯಕ್ರಮದ ರೂವಾರಿ ಕರ್ನಾಟಕ ಕ್ರಾಂತಿ ರಂಗದ ಜಿಲ್ಲಾ ಯುವ ಅಧ್ಯಕ್ಷ ಸಚಿನ್ ನಾಯ್ಕ ಸ್ವಾಗತಿಸಿದರು ಶಿಕ್ಷಕ ರವಿದಾಸ್ ನಾಯ್ಕ ಕಾರ್ಯಕ್ರಮ ನಿರ್ವಹಿಸಿದರು ಬಳಿಕ ಜಡ್ಡಿ ಶಾಲಾ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಕುಮಟ ಶ್ರೀ ಕಲಾ ಕೇಂದ್ರದ ವಿದ್ಯಾರ್ಥಿನಿ ಬಿಂದು ಇವಳಿಂದ ಭಾವಗೀತೆ ಗಾಯನ ಕುಮಟಾದ ಡ್ಯಾನ್ಸ್ ಡಿವೋಟರ್ಸ್ ತಂಡದಿಂದ ನೃತ್ಯ ಮಂಕಿಯ ಸಿದ್ದಿವಿನಾಯಕ ಯಕ್ಷಗಾನ ಮಂಡಳಿಯಿಂದ ದಕ್ಷಯಜ್ಞ ಎಂಬ ಪೌರಾಣಿಕ ಯಕ್ಷಗಾನ ಪ್ರದರ್ಶನಗೊಂಡು ನೆರೆದಿದ್ದ ಕಲಾಭಿಮಾನಿಗಳನ್ನು ರಂಜಿಸಿತು ಕೆನರಾ ಪ್ಲಸ್ ನ್ಯೂಸ್ ಪನ್ನಾವರ